ನಮಸ್ತೆ ಸ್ನೇಹಿತರೆ, ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕು ಬೂದಿತಿಟ್ಟು ಗ್ರಾಮದಲ್ಲಿ ನಾವು ಒಂದು 4000 ಬಾಳೆ ಗಿಡ ಕೊಟ್ಟಿದ್ದೋ. ರೈತರ ಜೊತೆ ಇದ್ದೀನಿ ಈಗ. ಸೊ ಬನ್ನಿ ಸರ್, ಇಲ್ಲಿ ನಿಮ್ಮದು ಒಂಚೂರು ಅಡ್ರೆಸ್ ಹೇಳ್ಬಿಡಿ ಈ ವಿಡಿಯೋಗೆ, ನಿಮ್ಮ ಹೆಸರು ಹೇಳ್ಬಿಡಿ.
ಕಾರ್ತಿಕ್ ಅಂತ, ಪಿರಿಯಾಪಟ್ಟಣದಿಂದ, ಅಬಲ್ತಿ ಗ್ರಾಮ.
ಹಾಂ. ಹ್ಞೂ. ಅಬ್ಬಲ್ತಿ ಗ್ರಾಮ, ನಿಮ್ಮ ಸ್ವಂತ ಊರು ಬೂದಿತಿಟ್ಟು?
ಬೂದಿತಿಟ್ಟು ಅಲ್ಲ, ಅಬಲ್ತಿ ಗ್ರಾಮನೇ.
ಅಬಲ್ತಿ ಗ್ರಾಮನೆಯಾ?
ಹಾಂ,
ಸರಿ. ಈಗ ಇದು ಗಿಡ ನಾಟಿ ಮಾಡಿ ಎಷ್ಟು ದಿನ ಆಯಿತು?
ಅದು 5 ತಿಂಗಳಾಯ್ತು ಸರ್.
5 ತಿಂಗಳು. 5 ತಿಂಗಳಿಗೆ ಈ ಥರ ಬಂದಿದೆ.
ಹೌದು ಸರ್.
ಏನು ಅನ್ನಿಸ್ತಾ ಇದೆ ಸರ್ ಈಗ?
ಒಳ್ಳೆ
ಗಿಡ ಚೆನ್ನಾಗಿದೆ ಅಂತದ, ಚೆನ್ನಾಗಿಲ್ಲ ಅನ್ನಿಸ್ತದ ಹೇಳಿ ಈಗ, ಯಾಕೆಂದರೆ ಇಲ್ಲಿ ಯೂಟ್ಯೂಬ್ಗೆ ಹಾಕ್ತೀನಿ ಇದನ್ನು, ನೋಡ್ತಾರೆ.
ಚೆನ್ನಾಗೈತೆ ಗಿಡ ಎಲ್ಲ, ಚೆನ್ನಾಗಿ ಡೆವಲಪ್ ಆಗೈತೆ ಉಂಟು, ಸಮಸ್ಯೆ ಏನಿಲ್ಲ.
ಹಾಂ, ಚೆನ್ನಾಗಿ ಡೆವಲಪ್ ಆಗೈತಾ? ಯಾವುದು ಸಮಸ್ಯೆ ಏನಿಲ್ವಾ? ಈಗ ಇಲ್ಲಿ ಇವರು ಸಮಸ್ಯೆ ಇಲ್ಲ ಅಂತ ಹೇಳೋರೆ, ನನಗೂ ಸಮಸ್ಯೆ ಏನು ಕಾಣಿಸ್ತಾ ಇಲ್ಲ. ಕೆಲವೊಂದು ವ್ಯತ್ಯಾಸಗಳಾಗಿದೆ, ಅದು ಏನಕ್ಕಾಗದೆ ಅಂತ ರೈತರಿಗೆ ಗೊತ್ತಿರಲ್ಲ. ಅದನ್ನು ನಾನು ಒಂದೊಂದಾಗಿ ಒಂದೊಂದಾಗಿ ವೀಡಿಯೋನ ತೋರಿಸ್ಕೊಂಡು ತೋರಿಸ್ಕೊಂಡು ಹೋಗ್ತೀನಿ.
ಹಾಂ ಸರ್.
ಅಂಥ ಜಾಗಗಳಲ್ಲಿ ನಾನೇ ತೋರಿಸ್ತೀನಿ ಇದು ಏನಕ್ಕೆ ಹಿಂಗಾಗಿದೆ ಅಂತ. ನೋಡಿ ಈಗ ಇದನ್ನು ನೋಡಿ, ಈಗ ಇದನ್ನು ಇಟ್ಕೊಳ್ಳಿ. ಇದನ್ನು ಇಲ್ಲಿ ಕಪ್ಪು ಆಗಿದೆ ಅಲ್ಲ, ಇದೇನಕ್ಕೆ ಹಿಂಗಾಗಿದೆ ಅಂದರೆ ಮಧ್ಯದಲ್ಲಿ ಇಲ್ಲಿ ನೇಗಿಲು ಬಿಡಿಸಿದ್ದಾರೆ. ನೇಗಿಲು ಬಿಡಿಸಿದಾಗ ಬೇರು ಕಿತ್ತೋಗಿದೆ. ಆ ಬೇರು ಕಿತ್ತೋಗಿರೋ ಉದ್ದೇಶಕ್ಕೆ ಅದು ಈ ಥರ ಕೆಳಗಡೆ ಎಲೆಗಳು ಗರಿ ಒಣಗಿವೆ. ಇಲ್ಲಿ ಪಟ್ಟೆ ಹೊಡೆದೈತೆ ನೋಡಿ ಒಂದು ಚಿಕ್ಕದು.
ಹೌದು
ಆ ಹೊಡೆದಿರೋದು ಕಂಬ ದಪ್ಪಕ್ಕೋಸ್ಕರ ಹೊಡೆದಿರ್ತದೆ, ಅದೇನು ರೋಗ ಏನಲ್ಲ. ಸೊ ರೈತರು ಯಾವುದೇ ಕಾರಣಕ್ಕೂ ಅದನ್ನು ತಪ್ಪು ಭಾವನೆನ ತಿಳ್ಕೊಬಾರ್ದು. ನೋಡಿ, ಇದು ಸಾಲು ಫುಲ್ ಸಾಲು ತೋರಿಸ್ತಾ ಇದ್ದೀನಿ ಈಗ. ಇನ್ನೆಲ್ಲರ ಇದು ಪಟ್ಟೆ ಅಲ್ಲೊಂದು ಬಿಟ್ಟಿದೆ ನೋಡಿ ಈಗ. ಈ ನೋಡಿ ಈ ಥರ ಪಟ್ಟೆ ಇದು ಬಿಟ್ಟರೆ ಇದಕ್ಕೆ ಏನಂತೀವಿ ಅಂತಂದರೆ ಕಂಬ ದಪ್ಪ ಆದರೆ ಈ ಥರ ದಪ್ಪ ಆದರೆ ಮಾತ್ರ ಇದನ್ನು ಬಿಡ್ತಕ್ಕಂಥದ್ದು.
ಹೌದು, ಕಂಬದ
ಸೊ ಅದಕ್ಕೆ ಏನು ಭಯ ಪಡೋಂಗಿಲ್ಲ. ನೋಡಿ ಇದು ಅಷ್ಟೇ. ಎಷ್ಟು ತಿಂಗಳ ಗಿಡ ಅಂದರೆ ಟೋಟಲು 5 ತಿಂಗಳ ಗಿಡ.
5 ತಿಂಗಳು.
ನೋಡಿ ಇದು ಶುಂಠಿ ಹಾಕಿರೋ ಜಾಗ ಹಾಕಿದ್ದಾರೆ. ಶುಂಠಿ ಲಾಸ್ಟ್ ಇಯರ್ ಹಾಕಿದ್ರು, ಆಮೇಲೆ ಶುಂಠಿ ಒಳಗಡೆ ಹಾಕಿ ಶುಂಠಿ ತೆಗೆದಿರೋದು. ತುಂಬ ಹೈಟ್ ಇದೆ ಗಿಡಗಳು, ತುಂಬ ಚೆನ್ನಾಗಿದೆ. ನೀರೆಲ್ಲ ಕಂಟ್ರೋಲಾಗೆ ಕೊಟ್ಟಿದ್ರಿ ಅಲ್ವಾ?
ಹೌದು ಸರ್, ನೀರು ಸ್ವಲ್ಪ ಇವಾಗ ಒಂದು ಅದು 10 ದಿನ ಲೇಟಾಗ್ಬಿಡ್ತು.
ಹಾಂ
ಹೊಲ ತೆಗ್ದಾಗ 10 ದಿನ ಲೇಟಾಗ್ಬಿಡ್ತು.
ಹಾಂ. ಈಗ ನೀರು ನೀವು ಕಂಟ್ರೋಲಾಗಿ ಕೊಡ್ಲಾಗೇನೆ ಗಿಡ ಚೆನ್ನಾಗಿರೋದು.
ಅದರಿಂದ ಓವರ್ ಕೊಟ್ಟರು.
ಹಾಂ, ಈಗ ನೀರು ಜಾಸ್ತಿ ಆಗಿರೋ ಕಡೆ ನೀವು ಎದ್ದಿರಲ್ಲ ಅಲ್ವಾ?
ಇಲ್ಲ ಇಲ್ಲ ಸರ್,
ಹಾಂ, ಮೇಲೆ ಎದ್ದಿರಲ್ಲ, ಅಲ್ಲಿ ನೀರು ಜಾಸ್ತಿ ಆಗಿಲ್ವಲ್ಲ, ಬಿಟ್ಟರೆ ಜಾಸ್ತಿ ಆಗಿ ಗಿಡ ಎಲ್ಲಿ ಮೇಲ್ಗಡೆ ಬಂದಿರ.
ಅದೇ ಎಲ್ಲೋ ಅಷ್ಟು ಆ ಥರ ಏನೂ ಇದಾಗಿಲ್ಲ, ಅಲ್ಲಿ ಸ್ವಲ್ಪ ಮಾತ್ರ ಒಂದು ಜಾಗ ಮಾತ್ರ
ಹಾಂ ಹಾಂ, ಅದನ್ನು ತೋರಿಸ್ತೀನಿ. ಇದು ವಿಡಿಯೋದಲ್ಲ ಕರೆಕ್ಟ್. ಅಲ್ಲೊಂಚೂರು ಮಣ್ಣು ಪರೀರಿ ಇಲ್ಲಿ ನಿಮ್ಮ ಕಾಲು ಹೊತ್ತಿಲಿ. ತೇವ ಇದೆಯಾ?
ಐತೆ ಸರ್.
ಸ್ವಲ್ಪ ತೇವ ಇದೆ. ಇಲ್ಲಿ ಸೆಂಟ್ರಲ್ಲಿ ಇಲ್ಲಿ ತೇವ ಇಲ್ಲ, ಇಲ್ಲಿಗೆ ನೀರು ಬಿಡಬೇಕಾಗಿರೋದು. ಇಲ್ಲಿ ತೇವ ಇದೆ, ಬಟ್ ಅಲ್ಲಿ ನಿಮ್ಮ ಕಾಲು ಏನಿದೆ ಆ ನೇರಕ್ಕೆ ನಾವು ಡ್ರಿಪ್ ವೈರ್ನ ಚೇಂಜ್ ಮಾಡ್ಕೋಬೇಕು. ಈಗ ಬೆಳೆದಂಗೆ ಬೆಳೆದಂಗೆ ದೂರಕ್ಕೆ ಹೋಗಿರ್ತವೆ ಬೇರುಗಳು, ಹಾಗಾಗಿ ಬೇರೆ ಕಡೆ ಚೇಂಜ್ ಮಾಡ್ಕೋಬೇಕು.
ಇದು ಟೋಟಲ್ ಎಷ್ಟು ಸಲ ಗೊಬ್ಬರ ಕೊಟ್ಟಿದ್ದೀರಿ ಈಗ?
ಸೊ ಒಂದ್ಸಲ ಟ್ರೆಂಚಿಂಗ್ ಮಾಡಿದ್ವಿ, ಒಂದ್ಸಲ ಗೊಬ್ಬರ ಒಂದು ಎರಡು ಸಲ ಕೊಟ್ಟಿದ್ದು ಅಷ್ಟೇ, 3 ಗೊಬ್ಬರ ಅಷ್ಟೇ.
ಹಾಂ, 2 ಸಲ. ಟೋಟಲ್ 3 ಗೊಬ್ಬರ ಇಲ್ಲಿವರೆಗೆ ನಿಂತಿದೆ. ಇವಾಗ ನೋಡಿ ಇದು ಪರೋಡ.
ಆ ಗ್ಯಾಪ್ ಆಯ್ತು ಸರ್, ಎಲ್ಲಿ ಅಕ್ಟೋಬರಲ್ಲಿ ಲಾಸ್ಟ್ ಎಂಡ್ ಮಾಡಿದ್ದು, ಅಕ್ಟೋಬರಿಂದ ಏನೂ ಮಾಡಿಲ್ಲ.
ಹಾಂ, ಅಕ್ಟೋಬರಿಂದ ಏನು ಮಾಡಿಲ್ಲ ನೋಡಿ. ಇದು ಇದ್ರ ಅಂಚು, ಇದನ್ನೇ ನೋಡಿ ಅಂತಿದ್ದು ನಾನು. ಈ ಅಂಚು ಹೊತ್ತಿಗೆ ಹೋಗಿ ನಿಂತ್ಕೊಳ್ಳಿ ಈಗ, ಅದು ಇಟ್ಕೊಳ್ಳಿ ಹಿಂಗೆ ಹಿಂಗಿದೆ ಅಲ್ಲಿ, ಇಲ್ಲಿ ಇಲ್ಲಿ ಇಲ್ಲಿ. ಹಾಂ, ಇದು ನೋಡಿ, ಇದು ಏನು ಕೇಳ್ತೀವಿ ಅಂದರೆ ಇದು ಪ್ರೌಢ ವ್ಯವಸ್ಥೆಗೆ ಬಂದಿರ್ತದೆ. ಕೆಲವೊಂದು ಗೊಬ್ಬರಗಳು ಬೇಕು ಇದಕ್ಕೆ. ಇದು ಈ ಅಂಚನ್ನ ತೋರಿಸಿ ಅಂದೆ, ಇಷ್ಟು ಒಣಗಿದೆ ಅಂತ ಕೇಳಿದ್ನಲ್ಲ ನಾನು, ಒಂಚೂರು ತರಗನಂಗೆ ಒಣಗಿದೆ ನೋಡಿ ನೋಡಿ ಅಂದಲ್ಲ, ಇದನ್ನೇ ಇಂಪಾರ್ಟೆಂಟ್ ನೋಡಿ ಅಂತ.
ಇಷ್ಟು. ಹೌದೌದು ಹೌದು, ನಾನು ಇಲ್ಲಿ ನೋಡಿಲ್ಲ.
ಇದು ಹಿಂಗೆ ಬಂದಿದೆ ಅಂದರೆ ಪ್ರೌಢ ವ್ಯವಸ್ಥೆಗೆ ಬಂದಿದೆ ಅಂತ. ಅದಕ್ಕೆ ಕೆಲವೊಂದು ಗೊಬ್ಬರಗಳನ್ನ ಕೊಡಬೇಕು, ಡ್ರಂಚಿಂಗ್ಗಳು ಕೊಡಬೇಕು. ಆಗ ಅದು ಒಳಗಡೆ ಮೋತೆ ಕಚ್ಚುತ್ತದೆ ಚೆನ್ನಾಗಿ. ನೋಡಿ ಇಲ್ಲಿ ಇಲ್ಲಿ ಶೀತ ಆಗಿರೋತವು ಗಿಡ ಇದ್ದೇ ಇಲ್ಲ.
ಹೌದು,
ಎಲ್ಲಿ ತೇವಾಂಶ ಜಾಸ್ತಿ ಆಗಿರುತ್ತೆ ಆ ತೇವಾಂಶ ಆಗಿರೋ ಜಾಗಗಳಲ್ಲಿ ಮೇಲ್ಗಡೆ ಬರೋಲ್ಲ ಗಿಡಗಳು. ಅಲ್ಲೇ ಹೋಗ್ಬೇಕಾ?
ಹಾಂ ಸರ್, ಮಾಡಿ.
ಹಾಂ, ಹತ್ತತ್ರ ಇನ್ನು ಒಂದೊಂದುವರೆ ತಿಂಗಳಿಗೆಲ್ಲ ಗೊನೆ ಬರೋ ಸಾಧ್ಯತೆ ಇದೆ.
ಹೌದು ಸರ್, ಗೊಬ್ಬರ ಕೊಟ್ಟು ಒಂದು ಸ್ವಲ್ಪ ತಿಂಗಳು ತಿಂಗಳು ಕರೆಕ್ಟಾಗಿ ಮೇಂಟೈನ್ ಮಾಡಿದರೆ ಸರ್ ಇನ್ನೂ ಆಗೋದು.
ಇಲ್ಲ, ಈಗ ನೀವು ಕೊಡ್ತಾರ ಸರಿ, ಏನು ಮಾಡೋಕ್ಕಾಗಿಲ್ಲ. ಇದು ಒಳ್ಳೆ ಬಾಡ್ ಬರ್ಬೇಕು ಈ ಥರ.
ಹೌದು ಸರ್, ಇದು 10 ದಿನ ಮಾಡಾಯ್ತು ಸರ್ ಫುಲ್ಲು ನೀರಿಲ್ದಂಗೆ ಡ್ರಿಪ್ ಮಾಡಗಂಟ.
ಹಾಂ ಹಾಂ ಹಾಂ
ಇವಾಗ ಒಂದು 5 ದಿನದಿಂದ ಒಂದು 4 ದಿನದಿಂದ ಅಷ್ಟೇ ನೀರು ಕೊಡ್ತಾ ಇರೋದು.
ಹಾಂ,
ನಾನು ಬಾಕಿ 10 ದಿನ 6 8 ದಿನ ಫುಲ್ಲು ಒಣಗೋಗಿತ್ತು,
ಪೂರ್ತಿ ಒಣಗಿತಾ?
ಕೂತೋಗಿತ್ತು.
ಹಾಂ, ನೀರು ಯಾವಾಗ ಒಣಗಿಸಿ ಒಣಗಿಸಿ ಕೊಡ್ತೀವಿ ಆವಾಗ ಗಿಡ ಚೆನ್ನಾಗಿ ಬರ್ತವೆ.
ಹೌದು, ಬೇರೆ ಜಾಸ್ತಿ ಕರ್ಗಾಗಬಾರ್ದಲ್ಲ ಸರ್.
ಹೌದು, ಕರ್ಗಾಗ್ಬಾರ್ದು, ಜೊತೆಗೆ ರೋಗ ಬರುತ್ತೆ ನೀರು ಬಿಟ್ಟರೆ.
ಹೌದು
ನೀರು ಕಡಿಮೆ ಮಾಡಿದಷ್ಟು ರೋಗ ಕಡಿಮೆಗಳು. ಎಲ್ಲ ಮರಿಯೆಲ್ಲ ಈಗ ಕೊಡ್ತಿದ್ರಿ, ಎಲೆ ಕೊಟ್ಬಿಡ್ಬೇಕಿತ್ತು ಮರಿ.
ಸರ್, ಈಗೆಲ್ಲ ಎಲ್ಲಿ ಸರ್ ಎಲ್ಲ ತಗೊಂಡೋಗ್ತಾರೆ,
ಅಂದರೆ ಎಲೆಗೆ ಅಂದರೆ ಇದನ್ನು ದೊಡ್ಡ ಗಿಡದನ್ನು ಕುಡಿದು ಬಿಡ್ತಾರೆ ಈಗ.
ಸುಮ್ಮನೆ ಗಿಡ ಬೇಡ ಇವಾಗಲೇ ಬಿಡೋದಂತ
ಹ್ಞೂ, ಎಲ್ಲ ಚೆನ್ನಾಗಿದೆ, ಗಿಡಗಳೆಲ್ಲ ಚೆನ್ನಾಗಿ ಡೆವಲಪ್ ಆಗಿದೆ, ಬರ್ತಾಯಿದೆ. ನೀವು ಅಂದ್ಕೊಂಡಿದ್ರೆ ಹಿಂಗೆ ಬರುತ್ತೆ ಅಂತ?
ಸರ್. ಸರ್ ಇದೇನು ಸರ್ ನೋಡಿ.
ಈ ಥರ ಯಾವ್ದು ಹೇಳಿ? ಅದು ಇದು ಸ್ಪ್ರಿಂಕ್ಲರ್ ನೀರು ಗರಿ ಹೊಡೆದು ಹಿಂಗೆ ಆಗಿರೋದು, ಗಾಳಿ ಗಾಳಿ ಹೊಡೆದು.
ಹಾಂ ಹಾಂ
ಇದೇನು ಸಮಸ್ಯೆ ಏನಲ್ಲ ಇದು. ನೀರು ಹನಿತಾ ಇದೆ ಇಲ್ಲಿ ಈಗನಾಯ್ತಾ?
ಹಾಂ ಸರ್, ಬಿಟ್ಟಿದ್ದೀವಿ ಇವತ್ತು. 2 ಅವರ್ 2 ಅವರ್ ಅಷ್ಟೇ ಕೊಡ್ತಾ ಇರೋದು, ಜಾಸ್ತಿ ಏನು ಕೊಡ್ತಾ ಇಲ್ಲ.
ಹ್ಞೂ, ಇನ್ಮೇಲೆ ಡ್ರಿಪ್ ವೈರ್ನ ಇದು ಎತ್ತಿ ಮಧ್ಯೆ ಸೆಂಟ್ರಿಗೆ ಹಾಕೊಳ್ಳಿ.
ಹಾಂ, ಅದೆಲ್ಲ ಬರುತ್ತಲ್ಲ ಸರ್, ತೊಂದರೆ ಇಲ್ವಾ?
ಹಾಂ, ಬರುತ್ತೆ ಬರುತ್ತೆ ಸರ್, ಅದೇನು ತೊಂದರೆ ಏನಿಲ್ಲ.
ಎಲ್ಲ ಶುಂಠಿ ಹಾಕಿ ಒಳಗಡೆ ಹಾಕಿದ್ದು. ಶುಂಠಿಗೆ ಒಳ್ಳೊಳ್ಳೆ ಗೊಬ್ಬರ ಹಾಕಿರ್ತೀರಲ್ಲ.
ಇಲ್ಲ ಸರ್, ಶುಂಠಿ ಏನು ಅಷ್ಟೇನು ಮೇಂಟೈನ್ ಮಾಡಿಲ್ಲ.
ಹಾಂ ಹಾಂ, ನೋಡಿ, ಇದು ಟ್ಯಾಕ್ಟ್ರ್ ಏನೋ ಹೊಡೆದಿರೋದು ಇದು.
ಕೈ ಬಿಟ್ಬಿಟ್ಟು. ಹೌದು, ಟ್ಯಾಕ್ಟರ್ ಹೊಡೆದಿದ್ದು ನೇಗ್ಲು.
ಟ್ಯಾಕ್ಟ್ರ್ ಏಟ್ ಹೊಡೆದಿರೋದು ನೇಗ್ಲಲ್ಲಿ. ಹಿಂಗೆ ಹೋಗ್ಬಿಟ್ಟು ಹಿಂಗೆ ಹೋದ ಸಾಕಲ್ವಾ?
ಹಾಂ ಸರ್, ಹಿಂಗೆ ಹೋಗ್ಬಿಟ್ಟು ಹಿಂಗೆ.
ಇನ್ನೂ ಹೋಗ್ಬೇಕಾ?
ಇಲ್ಲ, ಅಷ್ಟೇ.
ಅಷ್ಟೇ. ಈಗ ನೆಕ್ಸ್ಟ್ ಹೋಗ್ಬೇಕಾದ್ರೆ ಎಲ್ಲಿಗೆ?
ಹಿಂಗೆ ಹೋಗೋದು.
ಹಿಂಗೆ ಹೋಗೋದಾ? ಇದು ಒಂದೊಂದು ಗಿಡ ಹಿಂಗಿರ್ತದೆ, ವಾಟರ್ ಸಕ್ಕರ್ ಅಂತ ಇದು.
ಹೌದು.
ನೀರು ಜಾಸ್ತಿ ಕುಡ್ಬಿಟ್ಟಿರ್ತದೆ.
ಹಾಂ.
ಒಂದೊಂದು ಹಿಂಗಿರ್ತದೆ, ಏನು ಸಮಸ್ಯೆ ಆಗಲ್ಲ. ಗೊನೆ ಅಂತೂ ಬಂದೇ ಬರ್ತದೆ.
ಗೊನೆ ಬಂದೇ ಬರುತ್ತೆ ಸರ್.
ಏನು ಏನು ಸಮಸ್ಯೆ ಆಗಲ್ಲ.
ಒಂದು ಆರೇಳು ಗಿಡ ಅಷ್ಟೇ, ಜಾಸ್ತಿ ಏನಿಲ್ಲ.
ಹಾಂ ಹಾಂ ಹಾಂ.
ಒಂದು ಆರೇಳು ಗಿಡ ಅಷ್ಟೇ ಐತೆ.
ಈಗ ಹುಟ್ಟೋ ಮಕ್ಕಳೆಲ್ಲ ಒಂದೇ ಸಮ ಹುಟ್ಟಲ್ಲ.
ಹೌದು ಹೌದು.
ಈಗ ಒಂದು ಎಲ್ಲರೂ ಒಂದು ನೋಡ್ತೀನಿ ನಾನು, ಒಂದು ಅಡಿ ಹಿಡಿದು ತೋರ್ಸೋಕ್ಕೆ ಯಾವ್ದಾದ್ರು ಒಂದು ಕಂಬನ ಆ ಕಡೆ ಹೋಗ್ಬಿಟ್ಟು ಎಷ್ಟು ಅಡಿ ಬರುತ್ತೆ ಅಂತ.
ಈ ಕಡೆ ಅದೇ ಸ್ವಲ್ಪ ಕೂತೋಗಿರೋ ಥರ ಐತೆ.
ಹಾಂ
ಒಂದೇ ನಿಮಿಷ, ವಾಲ್ ಚೇಂಜ್ ಮಾಡ್ಬಿಟ್ಟು ಬನ್ನಿ.
ಹಾಂ, ಮಾಡಿ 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 ಮಾಡಿ. ಸ್ನೇಹಿತರೆ, ಇಲ್ಲೊಂದು ಚೂರು ಕೂತೋಗಿರಂಗೆ ಕಾಣಿಸ್ತದೆ. ಶೀತ ಜಾಸ್ತಿ ಇದ್ದ ಕಾರಣ ಈ ಕಡೆ ಸ್ವಲ್ಪ ಕೂತೋದಂಗೆ ಆಗಿದೆ ಅಷ್ಟೇ. ನೋಡಿ, ಇದಕ್ಕೆ ಗೊಬ್ಬರ ಕೊಟ್ಕೊಂಡು ಡೆವಲಪ್ಮೆಂಟ್ ಮಾಡ್ಕೋಬೇಕು. ಇದಕ್ಕೆ ಸಿಂಗಲ್ ಸೂಪರ್ ಫಾಸ್ಫೇಟು ಅಥವಾ humic acid, fulvic acid, ammonia acid ಇರ್ತಕ್ಕಂಥದ್ದು, ಆಮೇಲೆ ರೂಟ್ ಫಾರ್ಮೇಷನ್ಗೆ ಏನು ಬೇಕೋ ಅದನ್ನು ಕೊಟ್ಟು, ಫಾಸ್ಫರಸ್ಸು ಇರ್ತಕ್ಕಂಥದ್ದನ್ನು ಕೊಟ್ಟು ಡೆವಲಪ್ಮೆಂಟ್ ಮಾಡ್ಕೋಬೋದು. ಯಾವುದೇ ಹೆಚ್ಚಿನ ಮಾಹಿತಿಗಳು ಬೇಕು ಅಂದರೆ ನನ್ನ ದೂರವಾಣಿ ಸಂಖ್ಯೆ 9902038931. VR organic nursery farm, KR Nagar. ಇಲ್ಲಿಂದ ಬಾಳೆ ಗಿಡಗಳನ್ನ ಒದಗಿಸಿದ್ದು. ಇವ್ರ ತೋಟದಲ್ಲಿ ಬಾಳೆ ಗಿಡದ ಗೆಡ್ಡೆ ಎಷ್ಟು ಗಾತ್ರ ಬಂದಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಇದು ಶೀತ ಎಲ್ಲಿ ಶೀತ ಐತೋ ಆ ಜಾಗದಲ್ಲಿ ಈ ಥರ ಕುಂಠಿತ ಆಗುತ್ತೆ, ಈ ಥರ ನೋಡಿ. ಬನ್ನಿ, ಈಗ ಈ ಕಂಬ ಸೈಜ್ ಎಷ್ಟು ಗಾತ್ರ ಬಂದಿದೆ ಅಂತ ಒಂದು ಒಣಗೋಗಿರೋ ತಗೊಳ್ಳಿ, ಕೆಳಗಡೆ ಕೆಳಗಡೆ ಕಿತ್ಕೊಳ್ಳಿ. ಹಾಂ, ಈಗ ಏನು ಮಾಡಿ ಅಂದರೆ ಗಿಡ ಸುತ್ತ ರೌಂಡ್ ಹಾಕಿ ಒಂದು ಅರ್ಧ ಅಡಿ ಬಿಟ್ಟು ಆ ಗಿಡ ಸುತ್ತ ಅಳತೆ ಹಾಕಂಗೆ. ಹಾಂ, ಹಿಡ್ಕೊಳ್ಳಿ, ಆ ಮಾರ್ಕ್ ಮಾಡ್ಕೊಳ್ಳಿ ಅಲ್ಲಿಗೆ ಇರಿ. ಹಾಂ, ಮಾರ್ಕ್ ಮಾಡ್ಕೊಳ್ಳಿ ಅಲ್ಲಿಗೆ. ಹಾಂ, ತಗೊಳ್ಳಿ. ಅಲ್ಲಿಂದ ಅದು ನಿಮ್ಮ ಕೈಯಿಂದ ಎಷ್ಟು ಅಡಿ ಬರ್ತದೆ ಇಲ್ಲಿಂದ ಅಂತ ನೋಡಿ. ಈಗ ಕೈಲಿ ಹಿಡ್ಕೊಳ್ಳಿ, ಹಿಂಗೆ ಹಿಂಗೆ ಅಳತೆ, ಹಿಂಗೆ ಇಲ್ಲಿಂದ ಅಳತೆ ಹಾಕಿ. ಈಗ ಹಿಡ್ಕೊಳ್ಳಿ, ಬಿಡಿ, ಈ ಕೈ ಬಿಡಿ, ಇಲ್ಲಿಂದ ಅಳತೆ ಹಾಕಿ, ಇಲ್ಲಿಂದ. ಹಾಂ, ಅಡಿ ಅಡಿ ಲೆಕ್ಕದಲ್ಲಿ ಬರ್ತಕ್ಕಂಥದ್ದು ಅದು. 1 2 2 ಅಡಿನಾ?
ಹೌದು
2 ಅಡಿ ದಪ್ಪ, ಒಂದು 5 ತಿಂಗಳು, 4.5ರಿಂದ 5 ತಿಂಗಳಿಗೆ ಬಂದೈತೆ ಇದು. ಇಲ್ಲಿ ಮೇಲ್ಗಡೆ ಭಾಗ, ಬಟ್ ಅಲ್ಲಿ ಮೇಲ್ಭಾಗ ಸ್ವಲ್ಪ ಜಾಸ್ತಿ ಬಂದಿರ್ತದೆ.
ಹೌದು.
ಇನ್ನೊಂದು ನೋಡೋಣ ಬನ್ನಿ ನನಗೆ.
ನೀರು ಚೂರು ಸಾಲ್ಟೇಜು. ಎಷ್ಟು ಬೋರ್ ಇದೆ?
ಇದು ಮೋಟ್ರ್ ಇಳ್ಸಕ್ಕೆ ಇವತ್ತು ಬಂದರು.
ಹಾಂ.
ಅಷ್ಟೇ ಕೇಬಲ್ ಸ್ವಲ್ಪ ಮೋಟ್ರ್ ಪೈಪ್ ಸ್ವಲ್ಪ ಸ್ಪೀಡಾಗಿ ಹೋಯ್ತು ಅಂತ ಕೇಬಲ್ ಎಳ್ದು ಹಿಡಿದ್ರು.
ಹಾಂ.
ಕೇಬಲ್ ಮೋಟ್ರ್ ಸಮೇತ ಕಿತ್ತೋಯ್ತು.
ವಾ.
ರೆಡಿ ಮಾಡ್ತಿದ್ರು ತಗೊಂಡೋಗೋರೆ.
ಹ್ಞೂ. ಸಿಕ್ಕಾಪಟ್ಟೆ ಬಿಸಿಲಾಗೋಯ್ತು ಈಗ.
ಹೌದು.
ಬಟ್ ಬೇಸಿಗೆ ಆಗ್ಲಾಗ ಏನು ಪ್ರಾಬ್ಲಮ್ ಇಲ್ಲ ನಿಮಗೆ. ಮಳೆ ಆದರೆ ಡಿಸೀಸ್ಗಳು ಸ್ಟಾರ್ಟ್ ಆಗ್ಬಿಡ್ತವೆ.
ಹೌದೌದು.
ಬೇಸಿಗೆ ಆದರೆ ನೋಡಿ, ಇದೊಂದು ಕಂಬ ಹಿಡೀರಿ ನೋಡೋಣ ಎಷ್ಟು ಬರುತ್ತೆ. ಕಂಬದ ಅಳತೆ ಮಾಡೋದು ವಿಷಯ, 5 ತಿಂಗಳಿಗೆ ಎಷ್ಟು ಸೈಜ್ ಬಂದಿದೆ ಅಂತ ನೋಡ್ಕೊಳ್ಳೋಕ್ಕೆ. ಹಾಂ, ಇಟ್ಕೊಳ್ಳಿ ಅಲ್ಲಿಗೆ ತಗೊಳ್ಳಿ. ಅಲ್ಲಿಂದನೇ ಇಟ್ಕೊಳ್ಳಿ. ಅಲ್ಲಿಂದ 1 ಅಡಿ, 2 ಅಡಿ ಬರ್ತದ, 2, 2.25 ಅಡಿ, ಎರಡೂವರೆನೇ ಬರ್ತದೆ.
ಎರಡು ಕಾಲು ಅಡಿ.
ಈಗ ಅರ್ಧ ಅಡಿ ಅಂತ ಅಂದರೆ ಟೋಟಲ್ 2.5 ಅಡಿ ದಪ್ಪ ಬರ್ತಾಯಿದೆ.
ಹೌದು.
ಅಂದರೆ ಈ ಕಡೆ ಫಲವತ್ತತೆ ಚೆನ್ನಾಗಿರೋದಕ್ಕೆ 2.5 ಅಡಿ, ಆ ಕಡೆ 2 ಅಡಿ ಇದೆ. ನೀವು ಇದರಲ್ಲೇ ತೆಗಿತಾ ಇದ್ದೀರಾ?
ಹೌದು ಸರ್.
ತೋರಿಸಿ ಇದೊಂದು. ಹ್ಞೂ, ಎಲ್ಲ ತೆಗೆದಾಗಿದೆಯಾ?
ಇಲ್ಲ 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 ಐತೆ.
ಹ್ಞೂ, ನೋಡಿ ಮರಿನೂ ಹೆಂಗೆ ತೆಗಿಯೋಕ್ಕೆ ಪ್ಲ್ಯಾನ್ ಮಾಡ್ಕೊಂಡವ್ರೆ ಅಣ್ಣವರು. ರೀ. ಹಾಂ ನೋಡಿ, ತಾಯಿ ಕಂಬಕ್ಕೆ ಹೊಡಿದಂಗೆ ತೆಗಿಯೋಂಥದ್ದು. ಹ್ಞೂ, ಅದು ಯಾವತ್ತಿಂದ್ರೂ ಹಾರೆ ನಿಮ್ಮದು ಹೊರಗಡೆಗೆ, ಹಾರೆ ಹಂಚು ಹೊರಗಡೆ ಇರಬೇಕು.
ಹೌದು.
ಯಾಕೆಂದರೆ ತಾಯಿ ಕಂಬಕ್ಕೆ ಏಟಬಾರ್ದು. ತಾಯಿ ಕಂಬಕ್ಕೆ ಏಟಾಗ್ದಂಗೆ ಹೊರಗಡೆಗೆ ಆದಂಗೆ ಮಾಡ್ಕೊಂಡು ಹೊಡಿಬೇಕು, ಸಾಕು. ಇದೆಲ್ಲ ಫುಲ್ ಪೈಪ್ಲೈನ್ ಎಲ್ಲ ನೀವೇ ಮಾಡಿರೋದಾ?
ಇಲ್ಲ ಸರ್, ಬಂದು ಅವರೇ ಸತೀಶ್ ಅವ್ರು ಮಾಡಿಕೊಟ್ರು.
ಓ, ಸತೀಶ್ ಅವ್ರು ಮಾಡಿಕೊಟ್ಟಿದ್ದು, ನಮ್ಮ ಬೆಟ್ಟದಪುರ ಸತೀಶ್ ಅವರು ಡ್ರಿಪ್ಪು.